ಮೊನ್ನೇನು ನಾಲ್ಕು ನಾಲ್ಕನೇ ತಾರೀಕು ಬೆಂಗಳೂರಿನಲ್ಲಿ ಏನು ಆರ್ ಸಿ ಬಿ ಇದರ ವಿಜಯೋತ್ಸವದ ಸಂದರ್ಭದಲ್ಲಿ ಕಾಲ್ತುಳಿತಕ್ಕೆ ಹನ್ನೊಂದು ಜನ ಏನು ದುರ್ಮರಣಕ್ಕೆ ಈ ಇಡೀ ಇದನ್ನ ರಾಜ್ಯದ ರಾಜ್ಯ ಸರ್ಕಾರದ ನೇತೃತ್ವವನ್ನು ವಹಿಮಾರಿ ಇರಬಹುದು ಅಥವಾ ನೇರ ಹೊಣೆಗಾರಿಕೆಯನ್ನ ತೆಗೆದುಕೊಳ್ಬೇಕು. ಅವರು ಒತ್ತಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು. ಅದರ ಜೊತೆಗೆ ನೇತೃತ್ವದಲ್ಲಿ ಇದೊಂದು ಸಮಗ್ರ ತನಿಖೆ ಆಗ್ಬೇಕು. ಜಿಲ್ಲಾ ವತಿಯಿಂದ ಈ ಒಂದು ಪ್ರತಿಭಟನಾ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಈ ಪ್ರತಿಭಟನಾ ಸಭೆಯನ್ನ ಸ್ವಾಗತಿಸಬೇಕಾಗಿ ನಾನು ಅಂತ ರವೀಂದ್ರ ಶೆಟ್ಟಿ ಉಳ್ಳಿದೊಟ್ಟು ಅವರಲ್ಲಿ ವಿನಂತಿಸ್ತಾ ಇದ್ದೇನೆ.
ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ವತಿಯಿಂದ ಇವತ್ತು ನಮ್ಮ ಪ್ರಧಾನ ಕಾರ್ಯ ಆ ಒಂದು ಆರ್ ಸಿ ಬಿಯ ವಿಜಯೋತ್ಸವದ ಸಂದರ್ಭದಲ್ಲಿ ಮರಣವನ್ನು ಹೊಂದಿದಂತ ಸುಮಾರು ಹನ್ನೊಂದು ಜನ ಅದರ ಜೊತೆ ಕೊಂಡಿರುವಂತದ್ದು. ಒಟ್ಟು ಈ ರಾಜ್ಯ ಸರ್ಕಾರದ ವೈಫಲ್ಯದ ವಿರುದ್ಧ ಈ ಬಂದಂತಹ ಎಲ್ಲ ಆ ಒಂದು ಅಭಿಮಾನಿ ಬಂಧುಗಳಿಗೆ ರಕ್ಷಣೆಯನ್ನು ಕೊಡ್ಲಿಕ್ಕೆ ಕೂಡದೆ ಇರತಕ್ಕಂತ ಈ ಒಂದು ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸಂದರ್ಭದಲ್ಲಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ ಗೌರವಾನ್ವಿತ Mangaluru ದಕ್ಷಿಣ ಕ್ಷೇತ್ರದ ಶಾಸಕರಾದಂತಹ ವೇದವ್ಯಾಸ ಕಾಮತ್ ನಮ್ಮ ಜೊತೆ.
ನಡೆದಂತ ದುರ್ಘಟನೆಯಲ್ಲಿ ಹನ್ನೊಂದು ಜನ ತಮ್ಮ ಜೀವವನ್ನ ಕಳ್ಕೊಂಡಿದ್ದಾರೆ. ಈ ಹನ್ನೊಂದು ಜನ ಜೀವವನ್ನ ಕಳ್ಕೊಂಡಂತವರಿಗೆ ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆಯ ವತಿಯಿಂದ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರ ಪರವಾಗಿ ಅವರಿಗೆ ಶ್ರದ್ಧಾಂಜಲಿಯನ್ನ ಈ ಸಂದರ್ಭದಲ್ಲಿ ನಾನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಲ್ಲಿ ಕೂಡ ಹನ್ನೊಂದು ಜನರಲ್ಲಿ ಎರಡು ಜನರು ಈ ಕರಾವಳಿಯ ತುಳುನಾಡಿನ ಈ ಭಾಗದಲ್ಲಿ ಹುಟ್ಟಿ ಬೆಂಗಳೂರಿನಲ್ಲಿ ಉದ್ಯೋಗದಲ್ಲಿದ್ದವರು. ಈ ಆದಂತ ಎಲ್ಲ ಘಟನೆಗಳನ್ನ ನಾವು ಎಲ್ಲೋ ಅವಲೋಕನ ಮಾಡಿದ್ರೆ ನಮಗೆ ಸ್ಪಷ್ಟವಾದ ಚಿತ್ರಣಗಳು ಕಾಣುವಂಥದ್ದು, ಜೀವವನ್ನ ಕಳ್ಕೊಂಡಂತ ಎಲ್ಲವರು ಸರಿಸುಮಾರು ಇಪ್ಪತ್ತ ಏಳು ವರ್ಷದ ಕೆಳಗಿನ ಯುವಕರು, ಯುವತಿಯರು. ಮುಂದಿನ ದಿನಗಳಲ್ಲಿ ತಮ್ಮ ಮನೆಯ ಜವಾಬ್ದಾರಿಗಳನ್ನು ಹೊರಬೇಕು. ಕಲಿತು ಬಹಳ ದೊಡ್ಡ ರೀತಿಯಲ್ಲಿ ಅವಕಾಶಕ್ಕಾಗಿ ಬೆಂಗಳೂರಿಗೆ ಅವಲಂಬಿತವಾಗಿ ತಮ್ಮ ಮನೆಯ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿರ್ವಹಿಸಬೇಕು ಅಂತ ಹೇಳುವಂತ ಬಹಳ ದೊಡ್ಡ ಕನಸನ್ನ ಕಂಡಂತ ಯುವಕರು, ಯುವತಿಯರು ಈ ಒಂದು ದುರ್ಘಟನೆಯಲ್ಲಿ ತಮ್ಮ ಜೀವವನ್ನ ಕಳ್ಕೊಂಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರಿಗೆ ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ಸರಿಯಪ್ಪ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಕೊಡ್ತೀರಿ, ಅವರ ಜೀವವನ್ನ ಹಿಂದೆ ತರ್ಕೊಳ್ಳಿಕ್ಕೆ ಸಾಧ್ಯತೆ ಇದೆಯಾ? ಆ ಮಾಧ್ಯಮದಲ್ಲಿ ಆ ಹೆತ್ತವರ ಕಣ್ಣೀರು, ಒಂದು ಯುವಕನ ತಂದೆ ಹೇಳ್ತಾರೆ, ನನ್ನ ಮನೆಯಲ್ಲಿ ಆದ ಘಟನೆ ಕಣ್ಣೀರಾಗ್ತಾ, ಇದೇ ಘಟನೆ ನಿಮ್ಮ ಮನೆಯಲ್ಲಿ ಆಗುವಾಗ ನಿಮಗೆ ಬುದ್ಧಿ ಬರುತ್ತೆ ಅಂತ ಹೇಳುವಂತ ಕಣ್ಣೀರಿನಲ್ಲಿ ಅವರು ಆ ಭಾವನಾತ್ಮಕವಾಗಿ ಹೇಳುವಾಗ ಎಲ್ಲೋ ಒಂದು ಕಡೆ ಇಡೀ ರಾಜ್ಯ, ಇಡೀ ದೇಶ ಇವತ್ತು ಭಾವನಾತ್ಮಕವಾಗಿ ಈ ಒಂದು ಘಟನೆಗೆ ಬಹಳ ತುಂಬಾ ದುಃಖದಿಂದ ಇದನ್ನ ಕಾಣ್ತಾ ಇದ್ದೇವೆ. ಇವತ್ತು ಕಾಂಗ್ರೆಸ್ ಆಡಳಿತದಲ್ಲಿ ಹೇಳ್ತಾರೆ, ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನರು ಬಂದ್ರು. ಸ್ವಾಮಿ, ಕರೆದವರು ಯಾರು? ಸಿದ್ದರಾಮಯ್ಯ ಅವರ ಟ್ವಿಟರ್ ಅನ್ನು ನೋಡಿದೀರಾ? ಆರ್ ಸಿ ಬಿ ಕಪ್ ಗೆದ್ದಿದೆ, ಇಡೀ ಜನರು ಬೆಂಗಳೂರಿನವರು ಬನ್ನಿ, ಆಮಂತ್ರಣವನ್ನ ಕೊಟ್ಟು ಬೆಂಗಳೂರಿನ ಜನತೆ ಭಾಗವಹಿಸಿದ ನಂತರ ಅವರಿಗೆ ನೀವು ಕೊಟ್ಟದ್ದು ಏನು ಅಂತ ಪ್ರಶ್ನೆ ಕೇಳಿದಾಗ ಹತ್ತಾರು ಕಡೆಗಳಲ್ಲಿ ಆ ಕಾರ್ಯಕ್ರಮದಲ್ಲಿ ಲಾಠಿ ಚಾರ್ಜ್ ಮಾಡಿದ್ರಿ. ಲಾಠಿ ಚಾರ್ಜ್ ಮಾಡಿದ ನಂತರ ಹನ್ನೊಂದು ಜೀವಗಳು ಹೋದ ನಂತರ ಇವತ್ತು ಪೊಲೀಸ್ ಇಲಾಖೆಯನ್ನ ದೋಷಾರೋಪಣೆ ಅಂತ ಹೇಳುವಂತ ಪಟ್ಟಿಯಲ್ಲಿ ಒಂದು ಉನ್ನತ ಅಧಿಕಾರಿ, ಕಮಿಷನರ್ ಅಂತ ಒಂದು ಉನ್ನತ I P S ಅಧಿಕಾರಿ, ಬಹಳ ಅನುಭವಿ ಅಧಿಕಾರಿ ಒಂದಿಗೆ ಕೆಲವಾರು ಪೊಲೀಸರನ್ನ ಸಸ್ಪೆಂಡ್ ಮಾಡ್ತೀರಿ. ಆರ್ ಸಿ ಬಿ ಕಪ್ ಗೆದ್ದಾಗ ನಿಮ್ಮ ಕೊಡುಗೆ ಏನು? ಕೆಲವಾರು ತಿಂಗಳು ಕಷ್ಟಪಟ್ಟು ಸತತ ಪ್ರಯತ್ನದಿಂದ ಆರ್ ಸಿ ಬಿ ಕಪ್ಪನ್ನ ಗೆದ್ದಿದೆ. ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಏನು? ಯಾರೋ ಕಪ್ಪನ್ನ ಹೊಡ್ಕೊಂಡು ಬಂದಾಗ ಇದರ ಲಾಭ ಇಡೀ ರಾಜ್ಯದಲ್ಲಿ ಬಹಳ ಒಳ್ಳೆಯ ವಾತಾವರಣ ಇದೆ, ಇದರ ಲಾಭವನ್ನು ರಾಜಕೀಯವಾಗಿ ಪಡ್ಕೊಳ್ಬೇಕು ಅಂತ ಹೇಳುವ ಕಾರಣ ಆ ಕಾರ್ಯಕ್ರಮವನ್ನು ವಿಧಾನಸೌಧಕ್ಕೆ ತಂದ್ರಿ.
ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಯಾವುದೇ ದೊಡ್ಡ ರೀತಿಯ ಆಡಂಬರವಿಲ್ಲದೆ ನೇರವಾಗಿ ವಿಮಾನ ನಿಲ್ದಾಣದಿಂದ ಆರ್ ಸಿ ಬಿಯ ಗೆದ್ದಂತ ಆ ಪ್ರಮುಖ ಕ್ರೀಡಾಪಟುಗಳನ್ನ ಕಾರ್ಯಕ್ರಮಕ್ಕೆ ಮಾಡ್ಕೊಂಡಿದ್ರೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರ್ತಿರ್ಲಿಲ್ಲ. ಇಡೀ ರಾಜ್ಯದಲ್ಲಿ ಕಪ್ಪು ಗೆದ್ದಾಗ ಸಂಭ್ರಮಿಸಿದ ವಾತಾವರಣವನ್ನು ಕಂಡಾಗ ಇದನ್ನು ರಾಜಕೀಯವಾಗಿ ಉಪಯೋಗಿಸಿಕೊಳ್ಬೇಕು, ಇದರ ಲಾಭವನ್ನ ಪಡ್ಕೊಳ್ಬೇಕು. ಸ್ವಾಮಿ, ನಮ್ಮ ಗ್ರಹಚಾರ ಇಂಥ ಸಂದರ್ಭದಲ್ಲಿ ನೀವು ಸರ್ಕಾರದಲ್ಲಿದ್ರಿ.
ಸರ್, ಇವ್ರು ಬ್ಲಾಕ್ ಮಾಡ್ತಾ ಇದ್ದೀರಾ ಸರ್?
ಒಂಚೂರು ಪಿರಪಲ್ಲೆ ಫೋಟೋ ತೋಜಾಡ.
ಕಾಣಲ್ಲ ಸರ್. ಅವ್ರು ನೀವು ಬ್ಲಾಕ್ ಮಾಡ್ತಾರೆ, ನಿಮ್ಮನ್ನ ಅವ್ರು ಬ್ಲಾಕ್ ಮಾಡ್ತಾರೆ.
ಮೇಡಮ್ ಒಂಚೂರು ಬೇರೆ ಅಂದ್ರೆ
ಸರ್, ನೀವು ಇಲ್ಲಿ ಬಂದ್ರೆ ಕರೆಕ್ಟ್ ಆಗುತ್ತೆ ಸರ್.
ಅಂಚು ಪೋಲೆ ಅಂಚು ಪೋಲೆ ಅಲ್ಪ ಫ್ಲೆಕ್ಸ್ ಬೊತ್ತಜಿ
ಕುಡಿ ಕುಡಿ ಕುಡಿ.
ಬಿಡ್ಲೆ ಫ್ಲೆಕ್ಸ್ ಫ್ಲೆಕ್ಸ್ ಬೊತ್ತ.
ಅಂಚೆ ಬತ್ತು ಅಂಚೆ ಬತ್ತು ಅವನ ಮುಂದೆ ಬಂದು
ಹಾ
ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ.
ಹಾ.
ರಮಣ ಇಂಚ ಬಲೆ, ರಮಣ ಇಂಚ ಬಲೆ, ಬಿಡಬಲೆ ಬಿಡಬಲೆ. ಧಿಕ್ಕಾರ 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 ಧಿಕ್ಕಾರ.